ಕರ್ತನಲ್ಲಿ ಪ್ರಿಯರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ಈ ದಿನ ವಿಶ್ವವಾಣಿ ಪ್ರಸ್ತುತಪಡಿಸುವ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇವೆ.
ಈ ದಿನಕ್ಕೆ ನೇಮಕವಾದ ವಾಕ್ಯ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 3ನೇ ಅಧ್ಯಾಯ 8ರಿಂದ 10 ವಚನದವರೆಗೂ. ಕಡೆಗೆ ನೀವೆಲ್ಲರೂ ಏಕಮನಸ್ಸುಳ್ಳವರಾಗಿರಿ, ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರಿ, ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯು ದೀನಭಾವವೂ ಉಳ್ಳವರಾಗಿರಿ, ಅಪಕಾರಕ್ಕೆ ಅಪಕಾರವನ್ನು ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ. ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದಾನಲ್ಲ. ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ. ಜೀವದಲ್ಲಿ ಸಂತೋಷಪಟ್ಟು ಸುದಿನಗಳನ್ನು ನೋಡುವುದಕ್ಕೆ ಇಷ್ಟವುಳ್ಳವನು ಕೆಟ್ಟದನ್ನು ನುಡಿಯದಂತೆ ತನ್ನ ನಾಲಿಗೆಯನ್ನು ವಂಚನೆಯ ಮಾತುಗಳನ್ನಾಡದಂತೆ ತುಟಿಗಳನ್ನು ಬಿಗಿ ಹಿಡಿಯಲಿ. ದೇವರು ಈ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.
ಕರ್ತನಲ್ಲಿ ಪ್ರೀತಿಯ ದೈವಜನರೇ, ನಿಮ್ಮೆಲ್ಲರಿಗೂ ಮುಂಜಾನೆಯ ಶುಭವಂದನೆಗಳು. ವಿಶ್ವವಾಣಿಯ ನಿನ್ನ ದಾರಿಗೆ ಬೆಳಕು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಬನ್ನಿರಿ, ಸ್ವಲ್ಪ ಸಮಯ ಈ ದಿನಕ್ಕೆ ನೇಮಕವಾದ ವಾಕ್ಯವನ್ನ ಧ್ಯಾನ ಮಾಡಿಕೊಳ್ಳೋಣ.
ಮೊದಲನೆಯ ಪೇತ್ರನ ಪುಸ್ತಕ 3ನೇ ಅಧ್ಯಾಯ 8ರಿಂದ 10 ವಚನ. ಈ ವೇದ ಭಾಗದಲ್ಲಿ ಅಪೊಸ್ತಲನಾದ ಪೇತ್ರನು ಕ್ರಿಸ್ತನನ್ನು ಅನುಸರಿಸುವುದರೊಳಗೆ ಪರಸ್ಪರ ಪ್ರೀತಿಯು ಹಿಂಸೆಯ ಕಾಲದಲ್ಲಿ ಶಾಂತ ಮನಸ್ಸಿನಿಂದ ಇರಬೇಕೆಂಬುದಾಗಿ ತಿಳಿಯಪಡಿಸುವಂತವನಾಗಿದ್ದಾನೆ. ಪ್ರಿಯರೇ, ಇವತ್ತಿನ ದಿನ ದೇವರು ನಮಗೆ ಆತನಾತ್ಮನ ಮೂಲಕವಾಗಿ ತಿಳಿಯಪಡಿಸುವಂತವನಾಗಿದ್ದಾನೆ. ಕ್ರಿಸ್ತನ ಸಭೆಯೊಳಗೂ ಮತ್ತು ಕುಟುಂಬದೊಳಗೂ ಪರಸ್ಪರ ಪ್ರೀತಿಯಿಂದ ನಾವು ಇರಬೇಕೆಂಬುದಾಗಿ ಮತ್ತು ಎಲ್ಲ ಸಮಯದಲ್ಲಿ ಶಾಂತ ಮನಸ್ಸಿನಿಂದ ಕೂಡಿದವರಾಗಿರಬೇಕೆಂಬುದಾಗಿ ಇಲ್ಲಿ ತಿಳಿಯಪಡಿಸುವಂತವನಾಗಿದ್ದಾನೆ. 8ನೇ ವಚನದಲ್ಲಿ ಹೀಗೆ ತಿಳಿಯಪಡಿಸ್ತಾ ಇದ್ದಾನೆ, ಕಡೆಗೆ ನೀವೆಲ್ಲರೂ ಏಕ ಮನಸ್ಸುಳ್ಳವರಾಗಿರ್ರಿ, ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರ್ರಿ, ಅಣ್ಣ ತಮ್ಮಂದರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ, ಕರುಣೆಯು ದೀನಭಾವವೂ ಉಳ್ಳವರಾಗಿರೆಂಬುದಾಗಿ. ಪ್ರಿಯರೇ, ನಾವು ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಪರರ ಸುಖ ದುಃಖಗಳಲ್ಲಿ ಕೂಡ ನಾವು ಸೇರುವವರಾಗಿರಬೇಕೆಂಬುದಾಗಿ ಇಲ್ಲಿ ನಾವು ನೋಡುವಂತವರಾಗಿದ್ದೇವೆ. ಮೊದಲನೇ ಕೊರಿಂಥ ಪುಸ್ತಕ 1ನೇ ಅಧ್ಯಾಯ 10ನೇ ವಚನದಲ್ಲಿ ಪೌಲನು ಕೊರಿಂಥ ಸಭೆಗೆ ಹೀಗೆ ತಿಳಿಯಪಡಿಸ್ತಾ ಇದ್ದಾನೆ, ಸಹೋದರರೇ, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು, ನೀವು ಒಂದೇ ಮನಸ್ಸು ಒಂದೇ ಅಭಿಪ್ರಾಯವೂ ಹೊಂದಿದವರಾಗಿರಬೇಕೆಂಬುದಾಗಿ ನಾವು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆಂಬುದಾಗಿ ಇಲ್ಲಿ ತಿಳಿಯಪಡಿಸುವಂತವನಾಗಿದ್ದಾನೆ. ನಾವಿಲ್ಲಿ ಒಟ್ಟಾಗಿ ಒಂದೇ ಸಂಗತಿಗಳ ಕುರಿತು, ಅಂದರೆ ಕ್ರಿಸ್ತನ ಸಂಗತಿಗಳ ಕುರಿತು ಆಳವಾಗಿ ಚಿಂತಿಸಬೇಕು ಎಂದು ಇದರ ಅರ್ಥವಾಗಿದೆ. ಮತ್ತು ಪೌಲನು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆಯಲ್ಲಿ 2ನೇ ಅಧ್ಯಾಯ 5ನೇ ವಚನದಲ್ಲಿ ಹೀಗೆ ತಿಳಿಸುವಂತವನಾಗಿದ್ದಾನೆ, ಕ್ರಿಸ್ತೇಸುನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಇರಲಿ ಎಂಬುದಾಗಿ ಇಲ್ಲಿ ತಿಳಿಯಪಡಿಸುವಂತವನಾಗಿದ್ದಾನೆ. ದೇವರಲ್ಲಿದ್ದಂಥ ಮನಸ್ಸು ಅಥವಾ ದೇವರಲ್ಲಿದ್ದಂಥ ಗುಣಗಳು ನಮ್ಮ ಕುಟುಂಬಗಳಲ್ಲಿಯೂ ಮತ್ತು ನಮ್ಮ ಸಭೆಗಳಲ್ಲಿಯೂ ನಮ್ಮ ಜೀವಿತಗಳಲ್ಲಿಯೂ ನಾವು ಅಳವಡಿಸಿಕೊಳ್ಳುವಾಗ ದೇವರು ನಮ್ಮ ಕುಟುಂಬಗಳನ್ನ ಆತನು ಆಶೀರ್ವಾದ ಮಾಡುವಂಥವನಾಗಿದ್ದಾನೆ. ಮತ್ತು ನಾವು ಅದರ ಜೊತೆಯಲ್ಲಿ ಪರರ ಸುಖ ದುಃಖಗಳಲ್ಲಿ ಅಣ್ಣ ತಮ್ಮಂದರಂತೆ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಒಬ್ಬರನ್ನೊಬ್ಬರು ಗೌರವಿಸುತ್ತಾ ಇರಬೇಕೆಂಬುದಾಗಿ ಕೂಡ ಇಲ್ಲಿ ತಿಳಿಪಡಿಸುವಂತವನಾಗಿದ್ದಾನೆ. ಮತ್ತು ಎರಡನೇದಾಗಿ ನಾವು ನೋಡುವಂತವರಾಗಿದ್ದೇವೆ ಪ್ರಿಯರೇ, 9ನೇ ವಚನದಲ್ಲಿ ಹೀಗೆ ತಿಳಿಸುತ್ತದೆ, ಅಪಕಾರಕ್ಕೆ ಅಪಕಾರವನ್ನ ಮಾಡದೆ ನಿಂದೆಗೆ ನಿಂದೆಯನ್ನ ಮಾಡದೆ ಆಶೀರ್ವದಿಸಿರೆಂಬುದಾಗಿ ಇಲ್ಲಿ ತಿಳಿಪಡಿಸುವಂತವನಾಗಿದ್ದಾನೆ. ಕ್ರೈಸ್ತರ ಜೀವಿತದಲ್ಲಿ ಅಪಕಾರಕ್ಕೆ ಅಪಕಾರವನ್ನು ಮಾಡದೆ ಅವರನ್ನ ಪ್ರೀತಿಯಿಂದಲೂ ಮತ್ತು ಅಷ್ಟು ಮಾತ್ರವಲ್ಲದೆ ಅವರನ್ನ ಕನಿಕರಿಸುತ್ತಾ ಅವರಿಗೆ ತೀರ್ಪು ಮಾಡದ ಹಾಗೆ ನಾವಿರಬೇಕೆಂಬುದಾಗಿ ಇಲ್ಲಿ ತಿಳಿಪಡಿಸುವಂತವನಾಗಿದ್ದಾನೆ. ಕ್ರೈಸ್ತರು ಸಭೆಯಲ್ಲೇ ಆಗಿರಲಿ ಅಥವಾ ಕುಟುಂಬದಲ್ಲೇ ಆಗಿರಲಿ ಅಪಕಾರವನ್ನು ಮಾಡದೆ ದೇವರ ಪ್ರೀತಿಯನ್ನು ಧರಿಸಿಕೊಂಡು ಎಲ್ಲವನ್ನು ಸಹಿಸಿಕೊಂಡು ಹೋಗಬೇಕು ಮತ್ತು ನಾವು ಕೆಟ್ಟದ್ದಕ್ಕೆ ಪ್ರತಿಯಾಗಿ ಒಳ್ಳೆಯದನ್ನ ಮಾಡಬೇಕೆಂಬುದಾಗಿ ಇಲ್ಲಿ ತಿಳಿಪಡಿಸುವಂತದ್ದಾಗಿದೆ. ಪ್ರಿಯರೇ, ಅದಕ್ಕಾಗಿ ಪರ್ವತದ ಪ್ರಸಂಗದ ಮೇಲೆ ಮತ್ತಾಯನು ಬರೆದಂತ ಸುವಾರ್ತೆ 5ನೇ ಅಧ್ಯಾಯ 44ನೇ ವಚನದಲ್ಲಿ ಯೇಸು ಹೇಳುತ್ತಾರೆ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ ನಿಮ್ಮ ವೈರಿಗಳನ್ನ ಪ್ರೀತಿಸಿರಿ, ನಿಮ್ಮನ್ನ ಹಿಂಸೆ ಪಡಿಸುವವರಿಗೋಸ್ಕರ ದೇವರನ್ನ ಪ್ರಾರ್ಥಿಸಿರಿ ಎಂಬುದಾಗಿ ಇಲ್ಲಿ ತಿಳಿಯಪಡಿಸುವಂತವನಾಗಿದ್ದಾನೆ. ನಾವು ಇದಕ್ಕಾಗಿಯೇ ದೇವರಿಂದ ಕರೆಯಲ್ಪಟ್ಟಿದ್ದೇವೆ. ಈ ಕಾರ್ಯಗಳನ್ನ ಮಾಡುವಾಗ ದೇವರು ನಮ್ಮನ್ನ, ನಮ್ಮ ಕುಟುಂಬಗಳನ್ನ ಆತನು ಆಶೀರ್ವಾದ ಮಾಡುವಂತವನಾಗಿದ್ದಾನೆ. ಮತ್ತು ಮೂರನೇದಾಗಿ ನಾವು ನೋಡುವ ಪ್ರಕಾರವಾಗಿ ನಾವು ಯಾವಾಗಲೂ ನಮ್ಮ ಜೀವಿತದಲ್ಲಿ ಸಂತೋಷವನ್ನ, ಸುಖ ದುಃಖಗಳನ್ನ ನಾವು ಕಾಣಬೇಕು ಎಂಬುದಾಗಿ ಆಲೋಚನೆ ಮಾಡುವುದಾದರೆ, ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯುವುದಾದರೆ ನಾವು ನಿತ್ಯವೂ ದೇವರ ಆಶೀರ್ವಾದಗಳನ್ನ ಹೊಂದುವಂತವರಾಗಿದ್ದೇವೆ. ಆ ದೇವರ ಆಶೀರ್ವಾದವು ನಮ್ಮ ಸಭೆಯಲ್ಲಿಯೂ ನಮ್ಮ ಕುಟುಂಬಗಳಲ್ಲಿಯೂ ನಮ್ಮ ಜೀವಿತದಲ್ಲಿಯೂ ಸದಾಕಾಲ ನೆಲೆಗೊಂಡಿರಬೇಕೆಂಬುದಾಗಿ ನಾನು ಆಶಿಸುವಂತವನಾಗಿದ್ದಾನೆ. ದೇವರು ಈ ವಾಕ್ಯಗಳನ್ನ ಆಶೀರ್ವದಿಸಲಿ. ಬನ್ನಿರಿ, ನಾವು ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತಹ ಪರಲೋಕದ ನಮ್ಮ ತಂದೆಯಾದ ದೇವರೇ, ನಿಮ್ಮದು ಘನವುಳ್ಳ ನಾಮಕ್ಕೆ ನಿನಗೆ ವಂದನೆ ಸ್ತೋತ್ರ ಸಲ್ಲಿಸುವಂಥವನಾಗಿದ್ದೇನೆ. ದೇವಾ, ಉದಯ ಕಾಲದಲ್ಲಿ ಕರ್ತನೆ ಮತ್ತೊಂದಾವೃತ್ತಿ ನಿನ್ನ ವಾಕ್ಯಗಳ ಮೂಲಕವಾಗಿ ನಮ್ಮನ್ನ ದೇವಾ ಪ್ರೀತಿಯ ವಿಚಾರದಲ್ಲಿ, ಪರರ ಸುಖ ದುಃಖದ ವಿಚಾರಗಳಲ್ಲಿ ಒಂದೇ ಮನಸ್ಸುಳ್ಳವರಾಗಿರಬೇಕೆಂಬುದಾಗಿ ಕರ್ತನೆ ನಿನ್ನ ವಾಕ್ಯದ ಮೂಲಕವಾಗಿ ನಮಗೆ ತಿಳಿಪಡಿಸಿದಂಥ ಕೃಪೆಗಾಗಿ ನಿನಗೆ ವಂದನೆ ಸ್ತೋತ್ರ ಸಲ್ಲಿಸುವಂತವರಾಗಿದ್ದೇವೆ. ದೇವಾ ಕರ್ತನೆ, ಆತ್ಮೀಯ ಜೀವಿತದಲ್ಲಿ ಏನೇ ಹೋರಾಟಗಳು ಬಂದರೂ, ಏನೇ ಕಷ್ಟಗಳು ಬಂದರೂ ಕೂಡ ಕರ್ತನೆ ನಿನ್ನ ಪ್ರೀತಿಯನ್ನು ಧರಿಸಿಕೊಂಡವರಾಗಿ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಾ ಒಬ್ಬರನ್ನೊಬ್ಬರು ಗೌರವಿಸುತ್ತಾ ಮುಂದೆ ಸಾಗ್ಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಕರ್ತನೆ ಸ್ವಾಮಿ ನಮಗೆ ದಯಪಾಲಿಸಿಕೊಡ್ರೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂಥವರಾಗಿದ್ದೇವೆ. ಅಪ್ಪ ದೇವರೇ, ಒಂದು ಸಮಯದಲ್ಲಿ ಕರ್ತನೆ ವಿಶೇಷವಾಗಿ ನಿನ್ನ ಪಾದ ಸಮ್ಮುಖದಲ್ಲಿ ಕರ್ತನೆ ಈ ದಿನದ ಸೇವಾ ಕಾರ್ಯಗಳನ್ನ ನಿನ್ನ ಕರಗಳ ಕೈಗೆ ಒಪ್ಪಿಸಿಕೊಡ್ತಾ ಇದ್ದೇವೆ. ದೇವಾ, ನೀನು ಕರ್ತನೆ ಸ್ವಾಮಿ ಪ್ರತಿಯೊಂದು ಸೇವಾ ಕಾರ್ಯಗಳನ್ನ ಕರ್ತನೆ ಮಾಧ್ಯಮಗಳ ಮೂಲಕವಾಗಿ ಸಾರಲ್ಪಡುತ್ತಿರುವಂತಹ ಸೇವಾ ಕಾರ್ಯಗಳನ್ನ, ಕರಪತ್ರಗಳ ಮೂಲಕ, ಸಂಘ ಸಂಸ್ಥೆಗಳ ಮೂಲಕ ಸಾರಲ್ಪಡುತ್ತಿರುವಂತಹ ಎಲ್ಲ ಸುವಾರ್ತೆ ಸೇವೆಯ ಕಾರ್ಯಗಳನ್ನ ನೀನು ಆಶೀರ್ವಾದ ಮಾಡಿ ನಡೆಸೆಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಹೀಗೆ ಕರ್ತನೆ ಸ್ವಾಮಿ, ಈ ದಿನ ನಮ್ಮ ವಿಶ್ವವಾಣಿಯ ಸೇವೆಯನ್ನು ಪ್ರೋತ್ಸಾಹ ಪಡಿಸುವಂತ ಎಲ್ಲ ದಾನಿಗಳ ಕುಟುಂಬವನ್ನ, ಅವರ ಮಕ್ಕಳನ್ನ, ಅವರು ಕೈ ಹಾಕುವಂತಹ ಕೆಲಸಗಳನ್ನ ನೀನು ಹೇರಳವಾಗಿ ಆಶೀರ್ವಾದ ಮಾಡ್ರೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವಂತವರಾಗಿದ್ದೇವೆ. ದೇವ, ಈ ದಿನ ಜನ್ಮದಿನವನ್ನು ಆಚರಿಸಿಕೊಳ್ಳುವಂತ ನಿನ್ನ ಮಕ್ಕಳನ್ನ ಮತ್ತು ವಿವಾಹ ವಾರ್ಷಿಕೋತ್ಸವದ ದಿನವನ್ನು ಆಚರಿಸಿಕೊಳ್ಳುವಂತ ನಿನ್ನ ಮಕ್ಕಳನ್ನ ನೀನು ಹೇರಳವಾಗಿ ಆಶೀರ್ವದಿಸು. ಈ ದಿನದ ಎಲ್ಲಾ ಸೇವಾ ಕಾರ್ಯಗಳಲ್ಲಿ ನೀನು ಜೊತೆಗಾರನಾಗಿದ್ದು ನಡೆಸಬೇಕೆಂಬುದಾಗಿ ನಮ್ಮೊಬ್ಬನೇ ರಕ್ಷಕನು, ಒಡೆಯನು, ವಿಮೋಚಕನಾಗಿರುವಂತ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇವೆ ನಮ್ಮ ತಂದೆಯೇ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಪ್ರಾರ್ಥನಾ ಮನವಿಗಳಿಗಾಗಿ ಪ್ರಾರ್ಥಿಸಲು ವಿಶ್ವವಾಣಿ ಟೋಲ್ ಫ್ರೀ ಸಂಖ್ಯೆ 1800 270 0333ಕ್ಕೆ ಕರೆ ಮಾಡಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.